ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ದೇಯಿ ಬೈದಿತಿಯ ಇನ್ನೊಂದು ಪ್ರಮುಖವಾದ ಜಾಗಕ್ಕೆ ಬಂದಿದ್ದೇನೆ. ಪಿಜಿನಾರ್ ದಂಪತಿಗಳು ಅಂದ್ರೆ ದೇಯಿ ಬೈದತಿಯನ್ನ ಸಾಕಿದಂತಹ ಅಥವಾ ಸುವರ್ಣ ಕೇದಿಗೆಯನ್ನ ಸಾಕಿದಂತಹ ಪಿಜಿನಾರ್ ದಂಪತಿಗಳ ಮನೆ. ನಮ್ಮ ಕೋಟಿ ಚೆನ್ನಯ್ಯರ ತಾಯಿ ಸುವರ್ಣ ಕೇದಿಗೆ, ಆಕೆ ಮೊಟ್ಟೆಯ ರೂಪದಲ್ಲಿ ಪಿಜಿನಾರ್ ದಂಪತಿಗಳಿಗೆ ಮತಕದಲ್ಲಿ ಸಿಗ್ತಾರೆ. ಅಲ್ಲಿಂದ ಇಲ್ಲಿ ಬೆಳೀತಾರೆ. ಸಾಮಾನ್ಯ ಕಥೆಯಂತೆ ಆ ಮೊಟ್ಟೆಯನ್ನ ಈ ಮೇಲಿನ ಕೋಣೆ ಇದೆಯಲ್ಲ, ಸೊ ಅಲ್ಲಿ ಇಟ್ಟಿರ್ತಾರೆ. ಸ್ವಲ್ಪ ದಿನಗಳ ನಂತರ ನೋಡಿದಾಗ ಅಲ್ಲೊಂದು ಹೆಣ್ಣು ಮಗು ಹುಟ್ಟಿರುತ್ತೆ ಅಂತ. ಸೊ ಆಕೆಯ ಒಂದು ಪ್ರಕಾಶಮಾನ ಆಕೆಯ ಮುಖ ಒಂದು ಕೇದಿಗೆಯ ಹಾಗೆ, ಸುವರ್ಣ ಕೇದಿಗೆಯ ಹಾಗೆ ಹೊಳಿತಾ ಇತ್ತು ಅಂತ. ಹಾಗೆ ಆಕೆಯ ಹೆಸರನ್ನ ಸುವರ್ಣ ಕೇದಿಗೆ ಅಂತ ಇಡ್ತಾರೆ. ಸೊ ಇದು ಕೂಡ ನೋಡಿ, ಆ ಮಣ್ಣಿನ ಮನೆ, ಪ್ರಾಚೀನ ಕಾಲದ ಮನೆ. ಇದ ಒಳಗೆ ಹೋಗಿ ನೋಡಬೇಕು ಎನ್ನುವಂತಹ ಆಸಕ್ತಿ ಇದೆ, ಆದ್ರೆ ಇಲ್ಲಿ ಯಾರು ಇಲ್ಲ. ಆಮೇಲೆ ಐನೂರು ಆರ್ನೂರು ವರ್ಷಗಳ ಹಳೆಯದಂತ ಆದ್ರೂ ಕೂಡ ಆ ನಂತರ ಇಲ್ಲಿ ಒಂದಷ್ಟು ಜನ ಬಾಳಿ ಬದುಕಿ ಇರ್ಬೇಕು. ಯಾಕಂತ ಹೇಳಿದ್ರೆ ಈ ಹೆಂಚು ಹಿಂದೆ ಎಲ್ಲ ಮುಳಿಮಾಡಿನ ಮನೆಯಾಗಿತ್ತು, ಆ ನಂತರ ಹೆಂಚು ಹೊಚ್ಚಿದ್ದಾರೆ, ಬದಲಾವಣೆ ಖಂಡಿತ ಆಗಿದೆ. ಮನೆಗೆ ಬೀಗ ಇದೆ, ಆದ್ರೆ ಇಲ್ಲಿ ಒಳಗಿಂದ ಹೋಗ್ಲಿಕ್ಕೆ ಸಾಧ್ಯ ಇದೆ. ಹೋಗಿ ನೋಡೋಣ. ಓಹೋ,
ಇಲ್ಲಿ ಮುಂಚೆ ಮೆಟ್ಟಿಲು ಇತ್ತು.
ಓ, ಇಲ್ಲಿ ಮೆಟ್ಲುಗಳಿತ್ತಲ್ಲ.
ಆ ಆ ಮೆಟ್ಟಿಲು ಮೇಲ್ಗಡೆ ಕೋಣೆಗೆ
ದೇವಿ ಬೈದ್ಯತೆ ಅಂತ ಸುವರ್ಣಗೆರೆ.
ಹಾ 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 ಹಾ
ಕೋಣೆಗೆ ಹೋಗುವ ಮೆಟ್ಟಿಲು ಅದು.
ಇದರಲ್ಲಿ ಈಗ ಒಳಗಡೆ ಈಗಲೂ ದೇವರಾಜ ಇದೆ.
ಹಾ
ಅಂದ್ರೆ
ಅದು ಧನ್ವಂತರಿ ದೇವಿ.
ಹಾ
ಅದು ಬೀಗ ಹಾಕಿದೆ.
ಒಳಗೆ ಹೋಗಿ ಇನ್ನೂ ಒಳಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ.
ಒಂದು ರೌಂಡ್ ಹಾಕ್ಬೋದು ಇಲ್ಲಿಂದ.
ಹಾ
ಇದೇ ಮೆಟ್ಟಿಲಿನಿಂದ ಸ್ವರ್ಣಕೇದಿಗೆಯವರಿದ್ದ ಕೋಣೆಗೆ ಹೋಗುವಂತ ಮೆಟ್ಟಿಲುಗಳು ಇಲ್ಲಿತ್ತು.
ಹಾ
ಆ ಮೆಟ್ಟಿಲುಗಳೆಲ್ಲ ಈಗ ಬಿದ್ದೋಗಿದೆ. ಅದು ಸ್ವರ್ಣಕೇದಿಗೆಯವರಿದ್ದಂತಹ ಕೋಣೆ.
ಹಾ ಹಾ ಇಲ್ಲಿ ಒಂದು ಹಿಂದ್ ಹೊರ ಹಿಂದುಗಡೆಯಿಂದ ಈ ಹೊರಗಿನ ಒಂದು ಸುತ್ತಿನಲ್ಲಿ ಎಲ್ಲ ಕಡೆ ಹೋಗಿ ಬರ್ಬೋದಲ್ಲ. ಇಲ್ಲೇನಾದ್ರೂ ಒಳಗೆ ಹೋಗ್ಲಿಕ್ಕೆ ಆಗ್ಬೋದಾ?
ಇಲ್ಲ.
ಬಂದೆ. ಇಲ್ಲಿ ಹಾವೆಲ್ಲ ಬರುತ್ತೆ ನೋಡಿ, ಇಲ್ಲಿ ತೂತಿದೆ.
ಹಾ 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 ಹಾ
ಇದೇ ಜಾಗದಲ್ಲಿ.
ಮತ್ತೆ ಅಲ್ಲೊಂದು ಹಿಂದ್ಗಡೆ ಒಂದು ಸಹ ನೋಡ್ಲಿಕ್ಕಿದೆ.
ಹಾ
ಇಲ್ಲಿಂದ ಹೊರಗಡೆ, ಇಲ್ಲಿ ಹೊರಗಡೆ ಹೋಗಿ ಇಲ್ಲಿಂದ ಅವರು ಹೂವೆ ಇಲ್ಲಿಗೆ ಹೋಗ್ತಾ ಇದ್ರು. ಎಲ್ಲಿ ಗೊತ್ತಾ? ದೇವಸ್ಥಾನಕ್ಕೆ.
ಹಾ ಹೌದು.
ಹೂವೆ ಸರ್ಕಾರ ಅಲ್ಲೇ ನಿಮ್ಮ ಎಡಗಡೆ ನೋಡಿ, ಗುಹೆ ಎಡಗಡೆ ಎಡಗಡೆ ಅಲ್ಲಲ್ಲ, ಇದು
ಓ, ಇಲ್ಲೇ ಅಲ್ಲ? ಓಹೋ ಹೋ ಹೋ, ಅಯ್ಯಪ್ಪ,
ಇಲ್ಲೊಂದು
ಇಲ್ಲೊಂದು ನೋಡಿ ಭಯಂಕರ ಗುಹೆ ಇದೆ.
ಮಾಡಿದೆ ನೋಡಿ.
ಚಪ್ಪಲಿ ಇಲ್ಲಿ ಇಟ್ಟು ಒಳಗೆ ಹೋಗ್ತೇನೆ ಸ್ವಲ್ಪ.
ಒಳಗಡೆ ಹೋಗ್ಲಿಕ್ಕೆ ಇಲ್ಲೊಂದು ಜಾಸ್ತಿ ಹೋಗ್ಬೇಡಿ, ಯಾಕಂದ್ರೆ
ಹಾ, ಓಹೋ, ಅದ್ಭುತವಾದ ಗುಹೆ ಇದು. ಆ, ಇತ್ತೀಚೆಗೆ ಆ, ಪದ್ಮಶ್ರೀ ಪ್ರಶಸ್ತಿ ಬಂತಲ್ಲ ಈ ಸುರಂಗವನ್ನ, ಇದು ನೀರಿಗೋಸ್ಕರ ಸುರಂಗ, ಅದೇ ರೀತಿನೂ ಕೂಡ ಇದೆ ಅಲ್ಲ ಇದು.
ಹೌದೌದು, ಎಲ್ಲ ಮುರಕಲ್ಲಿ.
ಇದು ಮಾತ್ರ ಪ್ರಾಚೀನ ಕಾಲದ. ಇದು ಏನಕ್ಕೆ ಅಂತ, ಯಾರು ಮಾಡಿದ್ದು, ಏನಕ್ಕೆ ಅಂತ ಏನಾದ್ರು ಗೊತ್ತಾ?
ಅವರು ಮುಂದೆ ಮುಂಚೆ ಹೋಗಿ ಬರ್ಲಿಕ್ಕೆ ಅಂತ ಮಾಡಿ ಗೊತ್ತಿಲ್ಲ ಅದು.
ಇಲ್ಲಿ ಮುಚ್ಚಿದೆ, ಗುಹೆಯ ಬಾಗಿಲು ಮುಚ್ಚಿದೆ.
ಹ್ಮ್ ಅದೇ
ಇದು ನಾಗ ಆರಾಧನೆ ಮಾಡ್ತಾರೆ ಅದೇ ಏನಾರ ಕಣ್ಣು ಇದು.
ಪಿಜಿನಾರ ಅಂದ ಪಿಜಿನಾರ ಬಟ್ ದಂಪತಿಲು ಭಟ್ರನಾಗಲ ಅಕಲು ಆರಾಧನೆ ಮಾಡುವಂತ ನಾಗಾದ ಇರು ಗೋಡೆ ಪಿಜಿನಾರ ದಂಪತಿಲು ಮೂರು ಆರಾಧನೆ ಆಗ ನಾಗನ
ಹಾ, ಒಬ್ಬೊಬ್ಬ ಭಾರಿ ಪರತ್ತನ್ನದಿಲ್ಲ ಅವು ಇಪ್ಪರಗಳ ಎಂಚ ಉಂಟು ತುಲೆಗೆ.
ಅದು ಪರತ್ ಒಂದು ಐನೂರು ಆರ್ನೂರು ವರ್ಷ ದುಂಬುದ.
ಓಹೋ, ನೋಡಿ, ಈ ನಾಗನ ಕಲ್ಲುಗಳನ್ನು ನೋಡ್ತಾ ಇದ್ದೀರಲ್ಲ, ಅಂದಾಜು ಐನೂರು ವರ್ಷಗಳ ಹಳೆಯದು ಅಂತ ಜನರ ನಂಬಿಕೆ.
ಹ್ಮ್
ಸೊ ಇದರ ಹಿಂದಿನ ಕತೆ ಏನು ಅಂತ ಹೇಳಿದ್ರೆ, ಕೋಟಿ ಚೆನ್ನಯರ ತಾಯಿ ದೇಯಿ ಬೈದತಿಯನ್ನ ಮೊಟ್ಟೆಯ ರೂಪದಲ್ಲಿ, ಅಂದ್ರೆ ಆಕೆಯ ಮೊದಲ ಹೆಸರು ಸುವರ್ಣ ಕೇದಿಗೆ ಅಂತ. ನಾನು ಈಗಾಗಲೇ ನಿಮ್ಗೆ ಆ ಜಾಗವನ್ನು ತೋರಿಸಿದ್ದೇನೆ. ಅಲ್ಲಿ ಪಿಜಿನಾರ್ ದಂಪತಿಗಳಿಗೆ, ಪಿಜಿನಾರ್ ಭಟ್ರಿಗೆ ಆ, ಮೊಟ್ಟೆಯ ರೂಪದಲ್ಲಿ ದೇಯಿ ಬೈದತಿ ಸಿಗ್ತಾಳೆ.
ದಂಪತಿಗಳು
ಸೊ ಆಗ ಅವರು ಆ, ಆ ಪಿಜಿನಾರ್ ದಂಪತಿಗಳು ಆರಾಧಿಸ್ತಾ ಇದ್ದಂತಹ ನಾಗ ಇದು ಅಂತ ಜನರ ನಂಬಿಕೆ. ಆದ್ರೆ ಹಳೆಯ ಕಾಲದ ಈ ನಾಗನ ಕಲ್ಲು ನೋಡಿ, ಅದು ಎಷ್ಟು ಚೆನ್ನಾಗಿದೆ ಅಂದ್ರೆ, ಸೊ ಈಗ ಈ ರೀತಿ ಬರುವುದೇ ಇಲ್ಲ ಅಲ್ಲ, ಈಗ ಈ ರೀತಿ ಕೆತ್ತನೆ ಇಲ್ಲ. ಆಹಾ, ತುಂಬಾ ಸುಂದರವಾಗಿದೆ.
ಸುಮಾರು ಐನೂರು ವರ್ಷಗಳ ಇತಿಹಾಸ ಅದು.
ವರ್ಷ ಮೊದಲು ಅದು ಬಲವು ಕಲ್ಲು ಅಂತ ಹೇಳ್ತಾರೆ, ಅದರಲ್ಲಿ ಕೆತ್ತಿದ್ದು.
ಹಾ, ಯಾವ್ದ್ರಲ್ಲಿ?
ಬಲವು ಬಲವು ಕಲ್ಲು.
ಬಲವು ಕಲ್ಲು ಅಂತ. ಹಾ, ಹಾಗೆ ಹಿಂದಿನ ಕಾಲದಲ್ಲಿ ಒಂದು ಪದ್ಧತಿ ಇತ್ತು, ಮೈನೆರೆಯೋಕ್ಕಿಂತ ಮುಂಚೆ ಹೆಣ್ಮಕ್ಳಿಗೆ ಮದುವೆ ಆಗಬೇಕು, ಒಂದ್ ವೇಳೆ ಆಗದೇ ಇದ್ರೆ ಅವರನ್ನ ಕಾಡಿಗೆ ಬಿಡೋದು ಅಂತ. ಹೀಗೆ ಪಿಜಿನಾರ್ ದಂಪತಿಗಳಿಗೆ ಅವಳು ಮೈನರಿಯೋಕ್ಕಿಂತ ಮುಂಚೆ ಮದುವೆ ಮಾಡ್ಲಿಕ್ಕೆ ಸಾಧ್ಯ ಆಗಿರೋದಿಲ್ಲ. ಆ ಹೊತ್ತಲ್ಲಿ ಅವರನ್ನ ಕಣ್ಣಿಗೆ ಬಟ್ಟೆಯನ್ನ ಕಟ್ಟಿ ಇಲ್ಲಿಂದ ಇದೇ ದಾರಿಯಿಂದ ಕರ್ಕೊಂಡು ಹೋಗಿದ್ದು ಅಂತ ಕಾಡಿಗೆ, ಸಂಕಮಲೆ ಎನ್ನುವಂತಹ ಕಾಡಿಗೆ ಇದೇ ದಾರಿಯಿಂದ ಕರ್ಕೊಂಡು ಹೋಗ್ತಾರೆ ಅಂತ. ಸೊ ಆ ಹೊತ್ತಲ್ಲಿ ಕಣ್ಣಿಗೆ ಬಟ್ಟೆಯನ್ನ ಕಟ್ಟಿ ಸುವರ್ಣ ಕೇದಿಗೆಯನ್ನ ಕರ್ಕೊಂಡು ಹೋಗ್ತಾ ಇರುವಾಗ ಒಂದು ಆಕೆಯ ಮೂಗುತಿಯನ್ನ ಇಲ್ಲಿ ಎಸಿತಾರೆ ಅಂತ. ಸೊ ಎಸ್ದ ಜಾಗದಲ್ಲಿ ನೋಡಿ, ಈ ಸುವರ್ಣ ಕೇದಿಗೆ ಅನ್ನುವ ಒಂದು ಹೆಸರಿದೆಯಲ್ಲ ಆಕೆಗೆ, ಸೊ ಅದೇ ಒಂದು ಜಾಗದಲ್ಲಿ ಸಾಕ್ಷಿ ಎಂಬಂತೆ ಆ ಜಾಗದಲ್ಲಿ ಕೇದಿಗೆಯ ಒಂದು ಹಿಂಡೆ ಇದೆ ನೋಡಿ. ಅದರಲ್ಲೂ ಕೂಡ ಒಂದು ಕೇದಿಗೆ ಅರಳಿ ಈಗ ಬಾಡಿ ಬೀಳುವ ಹಂತದಲ್ಲಿದೆ ನೋಡಿ. ಆಹಾ, ಪರಿಮಳ ಕೂಡ. ಅದೇ ರೀತಿ ದೇಯಿ ಬೈದೆತಿ ಅಥವಾ ಸುವರ್ಣ ಕೇದಿಗೆಯ ನೆನಪು ಕೂಡ. ಸೊ ಇಲ್ಲೆಲ್ಲ ತುಂಬಾ ಇರ್ಬೋದಲ್ಲ, ಕೇದಿಗೆಗಳೆಲ್ಲ ಇರ್ಬೋದಲ್ಲ. ಓ, ಅಲ್ಲಿ ಮೇಲೆ. ಸೊ ನಾವ್ ಆ, ನಾವು ಸಾಮಾನ್ಯವಾಗಿ ನಾಗರ ಪಂಚಮಿ ದಿನ ಆ, ಸಾವಿರಾರು ಕೇದಿಗೆಗಳನ್ನ ಮಾರಾಟ ಮಾಡೋದನ್ನ ನೋಡ್ತೇವೆ. ಆದ್ರೆ ಅದನ್ನ ತೆಗೆಯೋದು ಎಷ್ಟು ಕಷ್ಟ ಅಂತ ಇಲ್ಲಿ ಬಂದಾಗ ಗೊತ್ತಾಗುತ್ತೆ ನೋಡಿ. ಇದಾ ಈಗಾಗ್ಲೇ ನಮ್ಗೆ ಎದುರಿಗೆ ಒಂದು ಸಿಕ್ಕಿರುವಂತಹ ಕೇದಿಗೆ. ಇಲ್ಲಿ ಹುತ್ತಗಳೆಲ್ಲ ಇವೆ ನೋಡಿ. ಇಲ್ಲಿ ಕೇದಿಗೆ ನೋಡಿ. ನಾವು ಸಾಮಾನ್ಯ ಅಂಗಡಿಗಳಲ್ಲಿ ಮಾರುವಂತಹ ಕೇದಿಗೆಯನ್ನು ಮಾತ್ರ ನೋಡ್ತೀವಿ. ಕೇದಿಗೆಯ ಹಿಂಡಿನಲ್ಲೇ ಕೇದಿಗೆ ಅರಳಿದ್ದನ್ನ ನೋಡಿ. ಆದ್ರೆ ಇದು ತೆಗೆಯೋದು ಸುಲಭ ಅಲ್ಲ. ಒಂದು ನಂಬಿಕೆ, ಕೇದಿಗೆ ಗಿಡಗಳಲ್ಲಿ ಹಾವಿರುತ್ತೆ ಅಂತ. ಇನ್ನೊಂದು, ಹಾವಿರುತ್ತೋ ಗೊತ್ತಿಲ್ಲ, ಆದ್ರೆ ಈ ಎಲೆಗಳಿದೆಯಲ್ಲ ಅದು ತುಂಬಾ ಚೂಪಾದ ಮುಳ್ಳುಗಳನ್ನು ಒಳಗೊಂಡಿದೆ. ನಮಗೆ ಹೋದ್ರೂ ಬರ್ಲಿಕ್ಕೂ ಕಷ್ಟ ಆಗ್ಬೋದು. ಹಾಗಾಗಿ ದೂರದಿಂದನೇ ಆ ಒಂದು ಸೌಂದರ್ಯವನ್ನು ನೋಡೋದು, ಮತ್ತೆ ಅದರ ಪರಿಮಳ ಮೂಗಿಗೆ ಬಡಿತಾನೆ ಇದೆ.
ಇದು ಕೂವೆತೋಟದ ಪಿಜಿನಾರ್ ದಂಪತಿಗಳ ಮನೆ ಮತ್ತು ಪರಿಸರ. ಮುಂದೊಂದು ದಿನ ಇವರದ್ದೇ ವಂಶಸ್ಥರು ಈಗಲೂ ಕೂಡ ಇದ್ದಾರಂತೆ. ಸೊ ಅವರ ಜೊತೆಗೆ ಮಾತನಾಡುವ ಪ್ರಯತ್ನ ಮಾಡ್ತೇನೆ. ನಮಸ್ಕಾರ.